ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ನವೀನ್ ದ್ವಾರಕನಾಥ್ ಅವರ ನಿರ್ದೇಶನದಲ್ಲಿ ಪೃಥ್ವಿ ಅಂಬರ್, ಮಿಲನ ನಾಗರಾಜ್, ತಬಲಾ ನಾಣಿ ಇನ್ನೂ ಹಲವರು ನಟಿಸಿ ಈಗ ಅಮೆಝಾನ್ ಪ್ರೈಮ್ನಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇರುವಂತಹ ಕನ್ನಡ ಸಿನಿಮಾ ಫಾರ್ ರಿಜಿಸ್ಟ್ರೇಷನ್. ನಾನು ಈ ಸಿನಿಮಾದ ಕಥೆಯನ್ನು ಫುಲ್ಲಾಗಿ ಹೇಳ್ತೀನಿ, ಸ್ಪಾಯ್ಲರ್ ಆದರೂ ಪರವಾಗಿಲ್ಲ. ಕಾರಣ ಟೂ ಅವರ್ ಏಯ್ಟೀನ್ ಮಿನಿಟ್ಸ್ ಈ ಸಿನಿಮಾದ ಡ್ಯೂರೇಷನ್. ನೀವು ಈ ಟೂ ಅವರ್ ಏಯ್ಟೀನ್ ಮಿನಿಟ್ಸ್ನ ಈ ಸಿನಿಮಾದ ಮೇಲೆ ಇನ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರಬೇಕಲ್ವಾ? ಹಾಗಾಗಿ ಈ ಸಿನಿಮಾದ ರಿವ್ಯೂವನ್ನು ಫುಲ್ಲಾಗಿ ನೋಡಿ, ಅದಾದ ನಂತರ ಈ ಸಿನಿಮಾನ ನೋಡಬೇಕಾ ಬೇಡವಾ ಅನ್ನೋ ಕಾಲ್ನ ನೀವು ತಗೊಳ್ಳಿ. ಓಪನಿಂಗ್ನಲ್ಲಿ ಒಂದು ಪೆದ್ದ ಅಡ್ವೊಕೇಟ್ನ ತೋರಿಸ್ತಾರೆ. ಅವ್ರ ಹತ್ರ ಇಬ್ಬರು ಕೂತ್ಕೊಂಡಿರ್ತಾರೆ, ನಮ್ಮ ಹೀರೋ ಮತ್ತು ಹೀರೋಯಿನ್ನು. ಸರಿ, ಅಡ್ವೊಕೇಟ್ ವಿಚಾರಣೆ ಮಾಡ್ತಾನೆ, ಏನು ಪ್ರಾಬ್ಲಮ್ ಅಂತ ಕೇಳಿದಾಗ, ನಮಗೆ ಡಿವೋರ್ಸ್ ಬೇಕು ಅಂತ ಕೇಳಿದಾಗ ಅವ್ನು ಹೇಳ್ತಾನೆ, ಸರಿ ನಿಮ್ಗೆ ಏನಕ್ಕೆ ಡಿವೋರ್ಸ್ ಬೇಕು, ನಿಮ್ಮ ನಡುವೆ ನಡೆದಂತಹ ಘಟನೆಗಳೇನು, ನೀವು ಕರೆಕ್ಟಾಗಿ ಹೇಳಿದ್ರೆ ನನಗೆ ಸ್ವಲ್ಪ ಪಾಯಿಂಟ್ಸ್ಗಳು ಸಿಗ್ಬೋದು, ಅದ್ರ ಅದ್ರ ಪ್ರಕಾರ ನಾನು ನಿಮಗೆ ಡಿವೋರ್ಸ್ ಕೊಡ್ಸೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಕತೆನ ಹೇಳಿ ಅಂತ ಹೇಳಿದಾಗ ಕತೆ ಓಪನ್ ಆಗುತ್ತೆ. ಸೊ ಈ ಕಥೆಯಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಪೃಥ್ವಿ ಅಂಬರು, ಹೆಸರು ಅಕ್ಷಯ್ ಅಂತ ಹೇಳಿ. ಆತನಿಗೆ ಒಂದು ಫ್ಯಾಮ್ಲಿ ಇರುತ್ತೆ, ಅಪ್ಪ ಅಮ್ಮ ಇರುವಂಥ ಒಂದು ಸಣ್ಣ ಫ್ಯಾಮ್ಲಿ ಅದು. ಅವನು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಕಂಪನಿ ಹೆಸರು ಶಕ್ತಿಮಾನ್ ಅಂತ ಹೇಳಿ. ಆ ಶಕ್ತಿಮಾನ್ ಪ್ರಾಡಕ್ಟ್ ಏನು ಅಂತ ಹೇಳಿದ್ರೆ ಒಂದು ಟ್ಯಾಬ್ಲೆಟ್ ಅಥವಾ ಏನದು ಪೌಡ್ರ್ ಅಂತ ಅನ್ಕೋಬೋದು. ಅದನ್ನು ಏನು ಅಂತ ಇವ್ರು ಕರೆಕ್ಟಾಗಿ ಅಲ್ಲಿ ಮೆನ್ಷನ್ ಮಾಡಲ್ಲ, ತೋರಿಸೋದು ಇಲ್ಲ. ನೀವೇ ಅಸ್ಯೂಮ್ ಮಾಡಿಕೊಂಡು ನೀವು ನೋಡ್ಕೊಂಡು ಹೋಗ್ಬೇಕಷ್ಟೇ. ಸರಿ, ಆ ಪ್ರಾಡಕ್ಟ್ನ ಆ ಪ್ರಾಡಕ್ಟ್ ವಿಶೇಷ ಏನಂತ ಹೇಳಿದ್ರೆ, ಸೆಕ್ಷುವಲಿ ವೀಕ್ ಆಗಿರ್ತಾರಲ್ಲ ಅವರಿಗೆ ಈ ಪ್ರಾಡಕ್ಟ್ನ ತಗೊಂಡ್ರೆ ಸೆಕ್ಷುವಲಿ ಸ್ಟ್ರಾಂಗ್ ಆಗಾಗ್ತಾರೆ ಅನ್ನೋದು ಆ ಪ್ರಾಡಕ್ಟ್ನ ವಿಶೇಷ. ಸೊ ಆ ಒಂದು ಕಂಪನಿಯಲ್ಲಿ ಆ ಪ್ರಾಡಕ್ಟ್ನ ಸೇಲ್ ಮಾಡುವಂಥ ಎಕ್ಸಿಕ್ಯೂಟಿವ್ ಆಗಿ ಈತ ಕೆಲಸ ಮಾಡ್ತಿರ್ತಾನೆ. ಸೊ ಒಂದು ದಿನ ಆ ಪ್ರಾಡಕ್ಟ್ನ ಆ್ಯಡ್ ಶೂಟ್ ಮಾಡಬೇಕು, ಅದಕ್ಕೆ ಒಂದು ಮಾಡೆಲ್ನ ಕರೆಸಿರ್ತಾರೆ, ಬುಕ್ ಮಾಡ್ಕೊಂಡಿರ್ತಾರೆ. ಬಟ್ ಆ ದಿನ ಆ ಮಾಡೆಲ್ ಬಂದಿರಲ್ಲ. ಸೊ ಈ ಕಂಪನಿ ಓನರ್ ಏನು ಮಾಡ್ತಾರೆ, ನೀನೇ ಈ ಒಂದು ಪ್ರಾಡಕ್ಟ್ ಏನಿದೆ ಇದನ್ನು ನೀನೇ ಆ ಮಾಡೆಲಾಗಿ ಆ್ಯಕ್ಟ್ ಮಾಡು ಅಂತ ಹೇಳಿ ಇವನ್ನ ಒಪ್ಪಿಸ್ಬಿಡ್ತಾರೆ. ಇವನು ಕೂಡ ಸರಿ ಆಯಿತು ಅಂತ ಹೇಳಿ ಆ ಪ್ರಾಡಕ್ಟ್ನ ತಗೊಂಡು ಆ್ಯಡ್ ಕೂಡ ಮಾಡೋಕ್ಕೆ ಶುರು ಮಾಡ್ತಾನೆ. ಹೀಗೆ ಆ್ಯಡ್ ಮಾಡುವಾಗ ಇವನ್ ಬಾಯಿಗೆ ಬಂದಂತಹ ವಿಷಯಗಳನ್ನೆಲ್ಲ ಹೇಳ್ಬಿಡ್ತಾನೆ. ಈ ಪ್ರಾಡಕ್ಟ್ ಹೀಗಿದೆ, ಈ ಪ್ರಾಡಕ್ಟ್ ಹಾಗಿದೆ, ಇವ ಈ ಪ್ರಾಡಕ್ಟ್ ಇದೆ ತುಂಬ ಬೆನಿಫಿಟ್ ಇದೆ, ಒಂದು ವೇಳೆ ವರ್ಕ್ ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನೀವು ಕೊಟ್ಟಂತಹ ಹಣನ ನಾನು ವಾಪಸ್ ಕೊಡ್ತೀನಿ, ಹೀಗೆ ಎಲ್ಲ ವಿಷಯನ ಹೇಳಿದ ತಕ್ಷಣ ಈ ಪ್ರಾಡಕ್ಟು ನೋಡ್ತಾ ಇರೋರು, ಟಿ ವಿಲಿ ನೋಡ್ತಾ ಇರೋರು ಭಯಂಕರ ಒಂದು ಎಕ್ಸೈಟಿಂದ ಈ ಪ್ರಾಡಕ್ಟ್ನ ತಗೊಳಕ್ಕೆ ಶುರು ಮಾಡ್ತಾರೆ. ಪ್ರಾಡಕ್ಟು ಭಯಂಕರ ದೊಡ್ಡ ಸಕ್ಸಸ್ ಆಗುತ್ತೆ. ಇದು ಹೀರೋ ಬ್ಯಾಕ್ ಡ್ರಾಪು. ಕಟ್ ಮಾಡ್ತೀವಿ. ಕಟ್ ಮಾಡಿದ್ರೆ ಇನ್ನೊಂದು ಕಡೆ ಹೀರೋರ ಅಮ್ಮ ಮತ್ತು ಅಪ್ಪ ಒಂದು ಕಡೆ ಶಾಪಿಂಗ್ ಮಾಡ್ತಿರ್ತಾರೆ. ಅದೇ ಜಾಗದಲ್ಲಿ ಹೀರೋ ಮತ್ತು ಹೀರೋಯಿನು. ಆದರೆ ಹೀರೋ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ ಹೀರೋಯಿನ್ ಯಾರು ಅಂತ ಹೇಳಿ. ಹೀರೋ ಮತ್ತು ಹೀರೋಯಿನು ಅವರು ಕೂಡ ಅಲ್ಲೇ ಅದೇ ಜಾಗದಲ್ಲಿ ಶಾಪಿಂಗ್ ಮಾಡ್ತಿರ್ತಾರೆ. ಇವರು ಇವನು ಯಾವ ಹುಡುಗಿ ಜೊತೆ ಸುತ್ತಿದ್ದಾನೆ, ಏನಕ್ಕೆ ಹೀಗೆಲ್ಲ ಮಾಡ್ತಿದ್ದಾನೆ ಅಂದ್ಕೊಂಡು ಇವರಿಬ್ಬರನ್ನ ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಆ ಶಾಪಿಂಗಿಂದ ನೆಕ್ಸ್ಟ್ ಇವರು ಗಾಡಿ ಓಡಿಸ್ಕೊಂಡು ಹೋಗ್ತಾರೆ, ಅವ್ರ ಹಿಂದೆ ಇವರು ಕೂಡ ತಮ್ಮ ಗಾಡಿಯನ್ನು ಓಡಿಸ್ಕೊಂಡು ಅವ್ರು ಎಲ್ಲೆಲ್ಲ ಹೋಗ್ತಾರೆ ಅಲ್ಲೆಲ್ಲ ಇವರು ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಫೈನಲ್ ಆಗಿ ಅದು ಹೋಗಿ ಒಂದು ಮನೆ ಒಳಗಡೆ ಗಾಡಿ ನಿಂತ್ಕೊಳ್ಳುತ್ತೆ. ಇವರು ಹೋಗಿ ಆ ಮನೆ ಮುಂದೆ ಗಾಡಿ ನಿಲ್ಲಿಸಿ ಹೊರಗಡೆ ಹೋಗಿ ಬೆಲ್ ಹಾಕಿ ಹೊರಗಡೆ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ಇವರಿಬ್ಬರು ಆಲ್ರೆಡಿ ಮದುವೆ ಆಗಿದ್ದಾರೆ ಅಂತ ಹೇಳಿ. ಈ ವಿಷಯ ಹೀರೋ ಬಂದು ಹೀರೋ ಅವ್ರ ಅಪ್ಪ ಅಮ್ಮ ಹತ್ರನೂ ಹೇಳಿರಲ್ಲ, ಹೀರೋಯಿನು ಅವ್ರ ಅಮ್ಮ ಹತ್ರನೂ ಹೇಳಿರಲ್ಲ. ಕಾರಣ, ಹೀರೋಯಿನ್ಗೆ ಅಪ್ಪ ಇರಲ್ಲ, ಅಮ್ಮ ಮಾತ್ರ ಇರ್ತಾರೆ. ಅವ್ರಿಗೊಂದು ಅಕ್ಕ ಇರ್ತಾಳೆ, ಆದರೆ ಅವಳು ಕೂಡ ಲವ್ ಮ್ಯಾರೇಜ್ ಮಾಡಿಕೊಂಡು ತನ್ನ ಜೀವನನ ನೋಡ್ಕೊಂಡು ಹೊರಟೋಗಿರ್ತಾಳೆ. ಹಾಗಾಗಿ ಒಂದು ವೇಳೆ ತಾನು ತನ್ನ ಅಮ್ಮನ ಬಳಿ ಈ ವಿಷಯವನ್ನು ಹೇಳಿದ್ರೆ ಎಲ್ಲಿ ಅಮ್ಮ ಕೂಡ ನನ್ನನ್ನು ಈ ಲವ್ ಮ್ಯಾರೇಜ್ನ ಸೇರ್ಸೋಕ್ಕೆ ಬಿಡಲ್ವೋ ಅನ್ನೋ ಒಂದು ವಿಚಾರವಾಗಿ ಅವಳು ಕೂಡ ತನ್ನ ಅಮ್ಮನ ಬಳಿ ತಮ್ಮ ಲವ್ ವಿಚಾರವನ್ನು ಹೇಳಿರಲ್ಲ. ಸೊ ಇವರಿಬ್ಬರಿಗೂ ಮದುವೆ ಆಗಿದೆ ಅಂತ ಹೇಳಿ ಇವ್ರ ಅಪ್ಪ ಅಮ್ಮನಿಗೆ ಗೊತ್ತಾದ ತಕ್ಷಣ ಅವ್ರು ಹೇಳ್ತಾರೆ, ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ನಿಮ್ಮ ಅಮ್ಮನ್ನ ಕರಿ, ನಾನು ಅವ್ರನ್ನ ಕನ್ವಿನ್ಸ್ ಮಾಡಿ ಒಪ್ಪಿಸ್ತೀನಿ ಅಂತ ಹೇಳಿ ಅವ್ರ ಅಮ್ಮನ್ನ ಕೂಡ ಕರ್ಸ್ಕೊಂತಾರೆ. ಹಾಗೆ ಅವ್ರ ಅಮ್ಮನ್ನ ಕರೆಸಿ ಕನ್ವಿನ್ಸ್ ಕೂಡ ಮಾಡ್ತಾರೆ. ಅವರ ಅಮ್ಮನಿಗೂ ಒಂದು ಕೊರಗಿರುತ್ತೆ, ದೊಡ್ಡ ಮಗಳ ಲೈಫ್ ಹೀಗಾಗೋಯ್ತು, ಚಿಕ್ಕ ಮಗಳನ್ನ ಮದುವೆ ಮಾಡಿ ನೋಡಬೇಕು ಅಂತ ಒಂದು ಆಸೆ ಇರುತ್ತೆ. ಆ ಆಸೆನ ಇವ್ರ ಹತ್ರ ಹೇಳ್ತಾಳೆ. ಅದ್ರ ಪ್ರಕಾರ ಎಲ್ಲರೂ ಒಪ್ಕೊಂಡು ಮತ್ತೆ ಹೀರೋ ಮತ್ತು ಹೀರೋಯಿನ್ಗೆ ಒಂದು ಮದುವೆನ ಮಾಡ್ತಾರೆ. ಮದುವೆ ಆದ ನಂತರ ಇವರಿಬ್ಬರು ಲೈಫು ಚೆನ್ನಾಗಿರುತ್ತೆ, ಅದು ಸ್ವಲ್ಪ ದಿನ ಮಾತ್ರ. ಕಾರಣ, ಹೀರೋ ಹೀರೋಯಿನ್ನ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅವಳ ಹತ್ರ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಅವಳೇನಾದರೂ ಕೇಳಿದ್ರೆ ಆನ್ಸರ್ ಮಾಡೋಕ್ಕೆ ಹೋಗಲ್ಲ. ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅಂತ ಹೇಳಿ ಒಂದಿನ ಹೀರೋನ ಇವಳು ಫಾಲೋ ಮಾಡೋಕ್ಕೆ ಶುರು ಮಾಡ್ತಾಳೆ. ಅವನೊಂದು ಹಾಸ್ಪಿಟ್ಲಿಗೆ ಹೋಗ್ತಾನೆ, ಇವಳು ಕೂಡ ಫಾಲೋ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾಳೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅವನು ಒಂದು ಮಹಿಳೆಯನ್ನು ತಪ್ಕೊಂಡು ಸಮಾಧಾನ ಮಾಡ್ತಿರ್ತಾನೆ. ಇದನ್ನು ನೋಡಿದ ತಕ್ಷಣ ಇವಳು ಅದೇ ಸ್ಪಾಟಲ್ಲಿ ಅವನ ಹತ್ರ ಹೋಗಿ ಕೇಳಲ್ಲ ಏನು ನಡೀತಿದೆ ಅಂತ ಹೇಳಿ. ಹೊರಗಡೆ ಬಂದು ಅಳ್ತಾ ಕೂತ್ಕೊತಾಳೆ. ಅಲ್ಲೊಬ್ಬ ಕಾಂಪೌಂಡರ್ ಬರ್ತಾನೆ, ಅವನ ಹತ್ರ ಹೋಗಿ ಕೇಳ್ತಾಳೆ ಏನಾಯಿತು ಅಂತೇಳಿ. ಅವನು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇವನು ಮನೆಗೆ ಬಂದ ನಂತರ ಆ ಲೇಡಿನ ಏನಕ್ಕೆ ತಪ್ಕೊಂಡಿದೆ, ನನಗೆ ಕ್ಲಾರಿಟಿ ಬೇಕು ಅಂತ ಹೇಳಿ ಹೀರೋಯಿನ್ ಕೇಳ್ತಾಳೆ. ಆದರೆ ಅವನು ನಾನಿವಾಗ ಕ್ಲಾರಿಟಿ ಕೊಡುವಂಥ ಪೊಸಿಷನಲ್ಲಿ ಇಲ್ಲ, ನಾನು ಟೈಮ್ ಬಂದಾಗ ಹೇಳ್ತೀನಿ ಅಂತ ಹೇಳ್ತಾನೆ. ಆದರೆ ಅವಳು ನಿನಗೆ ಯಾವಾಗ ಹೇಳಬೇಕು ಅಂತ ಅನಿಸುತ್ತೋ ಆವಾಗಲೇ ಹೇಳು, ಅಲ್ಲಿವರೆಗೂ ನಾನು ನಮ್ಮ ಅಮ್ಮನ ಮನೇಲಿ ಇರ್ತೀನಿ ಅಂತ ಹೇಳಿ ಇವನ ಬಿಟ್ಟು ಹೋಗ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿ ಕೇಳ್ತಾ ಇರುವಂತಹ ಪೆದ್ದ ಅಡ್ವೊಕೇಟ್ ಹತ್ರ ಮತ್ತೆ ಕತೆ ವಾಪಸ್ ಬರುತ್ತೆ. ಇದನ್ನು ಕೇ ಈ ಸ್ಟೋರಿನ ಕೇಳಿದಂತಹ ಅಡ್ವೊಕೇಟು ಕಣ್ಣಲ್ಲಿ ಫುಲ್ಲು ನೀರು ತುಂಬಿಸ್ಕೊಂಡಿರ್ತಾನೆ. ಅದೇನಕ್ಕೆ ತುಂಬಿಸ್ಕೊಂಡಿರ್ತಾನೋ ನನಗಂತೂ ಅರ್ಥ ಆಗಿಲ್ಲ. ಒಂದು ವೇಳೆ ನಿಮ್ಗೆ ಅರ್ಥ ಆಗಿದ್ರೆ ಏನಕ್ಕೆ ಅವನು ಅಳ್ತಿದ್ದ ಅಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಓಕೆ, ಫ್ಲ್ಯಾಶ್ ಬ್ಯಾಕ್ ಮುಗಿಯುತ್ತೆ. ಅಟ್ಲೀಸ್ಟ್ ಇವಾಗಾದರೂ ಏನು ನಡೀತು ಅಂತ ಅಡ್ವೊಕೇಟ್ ಹತ್ರ ಹೀರೋ ಹೇಳ್ಬೋದಲ್ವಾ? ಆದರೂ ಹೇಳಲ್ಲ. ಆದರೆ ಹೀರೋ ಅವ್ರ ಅಮ್ಮ ಬಂದು ಹೇಳ್ಬಿಡ್ತಾರೆ. ಏನಂತ ಹೇಳಿ ಕೇಳಿದ್ರೆ ನೀವು ಫುಲ್ ಶಾಕಾಗಿ ಹೋಗ್ತೀರಾ ಆ ಫ್ಲ್ಯಾಶ್ ಬ್ಯಾಕ್ನ. ಸರಿ, ಫ್ಲ್ಯಾಶ್ ಬ್ಯಾಕ್ ಮತ್ತೆ ಓಪನ್ ಆಗುತ್ತೆ. ಓಪನ್ ಆದರೆ ಇವನು ಯಾವ ಪ್ರಾಡಕ್ಟು ಸೇಲ್ ಮಾಡ್ತಿರ್ತಾನೆ ಆ ಪ್ರಾಡಕ್ಟ್ನ ಒಬ್ಬ ಶುಗರ್ ಪೇಷಂಟ್ ತೊಗೊಂಬಿಟ್ಟು ಅವನಿಗೆ ಸೈಡ್ ಎಫೆಕ್ಟ್ ಆಗಿ ಸತ್ತೋಗ್ಬಿಟ್ಟಿರ್ತಾನೆ. ಆ ಸತ್ತ ಜಾಗದಲ್ಲಿ ಯಾರ ಒಂದು ಲೇಡಿ ಇರ್ತಾಳೆ, ಆ ಲೇಡಿನ ತಪ್ಕೊಂಡು ಇವನು ಸಮಾಧಾನ ಮಾಡ್ತಿರ್ತಾನೆ. ಆ ಲೇಡಿ ಬಂದು ಈತನ ವೈಫು. ಇದನ್ನು ಹೀರೋಯಿನ್ ನೋಡಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇಲ್ಲಿವರೆಗೂ ಬಂದಿರುತ್ತೆ. ಇದು ಫ್ಲ್ಯಾಶ್ ಬ್ಯಾಕು. ಹೆಂಗೆ ಸಖತ್ತಾಗಿದೆ ಅಲ್ವಾ?
ಇವಾಗ ಏನು ನಡೆದಿದೆ ಅಂತ ಹೀರೋಯಿನ್ ಗೊತ್ತಾಗಿದೆ, ಕನ್ವಿನ್ಸ್ ಆಗ್ಬೋದಲ್ವಾ? ಕನ್ವಿನ್ಸ್ ಆಗಲ್ಲ. ಅವಳು ಇವನ ಜೊತೆ ಬಾಳ್ಬೇಕಾ ಬೇಡವಾ ಅನ್ನೋದಕ್ಕೆ ಥಿಂಕ್ ಮಾಡೋದಕ್ಕೆ ಟೈಮ್ ಕೊಡಿ ಅಂತ ಹೇಳ್ತಾಳೆ. ಆದರೂ ಕೂಡ ಇವನು ಟೈಮ್ ಕೊಟ್ಟು ಅದಾದ ನಂತರ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಅವಳು ಕನ್ವಿನ್ಸ್ ಆಗಲ್ಲ. ಏನಿದ್ರು ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗ್ತಾರೆ. ಕೇಸು ಕೋರ್ಟ್ಗೆ ಹೋಗುತ್ತೆ. ಆ ಕೋರ್ಟ್ ಹತ್ರ ಇವನು ತಪ್ಕೊಂಡಿರುವಂಥ ಆ ಲೇಡಿನ ನೋಡ್ತಾರೆ ಇವರಿಬ್ಬರು, ಹೀರೋ ಮತ್ತು ಹೀರೋಯಿನ್ನು. ಆ ಲೇಡಿ ಜೊತೆ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಯಾರು ಅಂತ ಹೇಳಿದ್ರೆ, ಏನು ತನಗೆ ಶುಗರ್ ಪ್ರಾಬ್ಲಮ್ ಇದೆ, ಸತ್ತ ಮೆಡಿಸಿನ್ ತಗೊಂಡು ಸತ್ತೋಗಿರ್ತಾನಲ್ಲ, ಆ ವ್ಯಕ್ತಿ ಈ ಲೇಡಿ ಜೊತೆ ಇರ್ತಾನೆ. ಆ ವ್ಯಕ್ತಿ ಸತ್ತಿರಲ್ಲ. ಇವರಿಬ್ಬರು ಸೇರಿಕೊಂಡು ಇವನು ಆ್ಯಡ್ ಮಾಡುವಾಗ ಒಂದು ಡೈಲಾಗ್ ಹೇಳಿರ್ತಾನೆ ನೋಡಿ, ಈ ಪ್ರಾಡಕ್ಟ್ ವರ್ಕ್ ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ವಾಪಸ್ಸು ಹಣ ಕೊಡ್ತೀನಿ ಅಂತ ಹೇಳಿ. ಆ ಹಣ ಪಡೆಯೋದಕ್ಕೆ ಇವರಿಬ್ಬರು ಸೇರಿಕೊಂಡು ಸತ್ತೋಗಿರೋ ಥರ ನಾಟಕ ಮಾಡಿರ್ತಾರೆ, ಅಂದರೆ ದುಡ್ಡು ಪಡೆಯೋದಕ್ಕೆ. ಇದು ಆ್ಯಕ್ಚುಲಿ ರಿವೀಲಿಂಗ್ ಪಾಯಿಂಟು. ಹೆಂಗೆ ಸಖತ್ತಾಗಿದೆಯಲ್ವಾ? ಇದು ಈ ಸಿನಿಮಾದ ಕತೆ. ಕತೆ ಎಷ್ಟು ಅಮೆಚೂರ್ ಆಗಿತ್ತೋ ರೈಟಿಂಗ್ ಕೂಡ ಅಷ್ಟೇ ಅಮೆಚೂರ್ ಆಗಿತ್ತು. ಎಕ್ಸಾಂಪಲ್ ಹೇಳ್ತೀನಿ, ಒಂದು ಸೀನು ಅಂದರೆ ಇವ್ರದ್ದು ಮದುವೆ ಆಗಿ ಹೊರಗಡೆ ಕರ್ಕೊಬಂದು ನಕ್ಷತ್ರ ತೋರಿಸ್ತಾರೆ ಗೊತ್ತಾ ಹುಡುಗಿಗೆ. ಸೊ ಆ ಸೀನ್ ನಡೀತಾ ಇರುತ್ತೆ. ಹುಡುಗ ಬಂದು ಹುಡುಗಿಗೆ ನಕ್ಷತ್ರ ತೋರಿಸ್ತಾ ಇರ್ತಾನೆ. ಅಲ್ಲಿ ಒಂದು ಆ್ಯಂಬುಲೆನ್ಸ್ ಎಂಟ್ರಿ ಬರುತ್ತೆ. ಆ್ಯಂಬುಲೆನ್ಸ್ ಎಂಟ್ರಿ ಬಂದ ತಕ್ಷಣ ಶಾಕ್ ಎಲ್ಲರೂ. ಅದು ಇಂಟ್ರೋಲ್ ಪಾಯಿಂಟು. ಇಂಟ್ರೋಲ್ ಆದಮೇಲೆ ಓಪನ್ ಮಾಡ್ತಾರೆ. ಆ ಆ್ಯಂಬುಲೆನ್ಸಲ್ಲಿ ಯಾರಿರ್ತಾರೆ ಅಂತ ಹೇಳಿದ್ರೆ ಹುಡುಗಂದು ಅಪ್ಪ ಮತ್ತು ಅಮ್ಮ. ಅಪ್ಪನಿಗೆ ಬಿ ಪಿ ಜಾಸ್ತಿ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಹೋಗಿರ್ತಾರೆ. ಆದರೆ ಹುಡುಗ ಮದುವೆ ಮಾಡಿಬಿಟ್ಟು ಹುಡುಗಿಗೆ ನಕ್ಷತ್ರ ತೋರಿಸ್ತಾ ಇರ್ತಾನೆ. ಸರಿ ಆಯಿತು, ಅದನ್ನೂ ಬಿಟ್ಬಿಡೋಣ. ಆ್ಯಂಬುಲೆನ್ಸಲ್ಲಿ ಒಂದು ಸತ್ತ ವ್ಯಕ್ತಿನ ತಗೊಬರ್ತಾರೆ ಅಥವಾ ಎದ್ದು ಓಡಾಡೋಕ್ಕಾಗದೇ ಇರೋ ವ್ಯಕ್ತಿನ ತಗೊಂಬರ್ತಾರೆ. ಆದರೆ ಬಿ ಪಿ ಪೇಷಂಟ್ ಹೋಗಿ ಕ್ಯೂರ್ ಮಾಡಿಕೊಂಡು ಮತ್ತೆ ಅದೇ ವ್ಯಕ್ತಿನ ಆ್ಯಂಬುಲೆನ್ಸಲ್ಲಿ ಕರ್ಕೊಬರ್ತಾರೆ. ಸೊ ಅಷ್ಟರ ಮಟ್ಟಿಗೆ ಈ ಸಿನಿಮಾದ ರೈಟಿಂಗು ವೀಕ್ ಆಗಿತ್ತು. ಆ ಬೇಸಿಕ್ ನಾಲೆಜ್ ಕೂಡ ರೈಟಿಂಗ್ನಲ್ಲಿ ಇರಲಿಲ್ಲ. ಈ ಒಂದು ಸೀನ್ ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಈ ರೀತಿಯ ಅಮೆಚರ್ ಸೀನ್ಗಳು ತುಂಬ ಇದ್ದಾವೆ ಈ ಸಿನಿಮಾದಲ್ಲಿ. ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡೋದಾದರೆ ಬೇಸಿಕ್ ರೈಟಿಂಗ್ನಲ್ಲೇ ಪ್ರಾಬ್ಲಮ್ ಇದ್ದಿದ್ದರಿಂದ ನಮಗೆ ಪರ್ಫಾರ್ಮೆನ್ಸಸ್ ಕಡೆ ಹೆಚ್ಚು ಗಮನ ಹೋಗಲ್ಲ. ಹಾಗೆ ಈ ಸಿನಿಮಾ ಟೆಕ್ನಿಕಲಿ ಕೂಡ ಅಷ್ಟು ಸ್ಟ್ರಾಂಗ್ ಅಂತ ನನಗೆ ಅನಿಸ್ಲಿಲ್ಲ. ಮ್ಯೂಸಿಕ್ ಆಗಿರ್ಬೋದು ಅಥವಾ ಸಿನಿಮಾಟೋಗ್ರಫಿ ಆಗಿರ್ಬೋದು, ಎಲ್ಲ ಓಕೆ ಓಕೆ ಅಂತ ಅನಿಸ್ತು. ಒಟ್ಟಾರೆ ಇದೊಂದು ಡಿಸಾಸ್ಟರ್ ಮೂವಿ. ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋಂಥ rating three out of ten. ಅದು ಕೂಡ ಸಿನಿಮಾ ಮೇಲೆ ಇರುವಂತಹ ಪ್ರೀತಿಗೋಸ್ಕರ ನಾನು ಕೊಡ್ತಾ ಇದ್ದೀನಿ, ಇಲ್ಲಾಂದರೆ ಅದು ಕೂಡ ಕೊಡಲ್ಲ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.